ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಶುಕ್ರವಾರದ ದಿನ ಪರಮ ಪವಿತ್ರವಾದಂತಹ ದಿನ. ಈ ದಿನ ರಾತ್ರಿ ಮಲಗುವ ಮುನ್ನ ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನು ಬಚ್ಚಿಡಿ. ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನು ಬಚ್ಚಿಡೋದ್ರಿಂದ ಮನೆಯಲ್ಲಿ ವಿಪರೀತ ದಾರಿದ್ರ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಹಣಕಾಸಿನ ಸಮಸ್ಯೆಯನ್ನು ಎದುರ್ ಎದುರಿಸ್ತಾ ಇದ್ದೀರಾ, ಆಹಾರ ಧಾನ್ಯಗಳ ಕೊರತೆ ಅಂದರೆ ಊಟಕ್ಕೂ ಕೂಡ ಕಷ್ಟ ಆಗ್ತಾ ಇದೆ, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂತಂದರೆ ಖಂಡಿತ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರ ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ, ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಹಣಕಾಸನ್ನು ವೃದ್ಧಿಸುತ್ತೆ, ಮನೆಯಲ್ಲಿರುವಂಥ ದಾರಿದ್ರ್ಯಗಳನ್ನು ನಿವಾರಣೆ ಮಾಡುತ್ತೆ. ಒಂದು ಮನೆ ಅಂದಮೇಲೆ ಅಲ್ಲಿ ಪ್ರಧಾನವಾಗಿ ಅಡುಗೆ ಮನೆ ಇರುತ್ತೆ. ಆ ಅಡುಗೆ ಮನೆಯಲ್ಲಿ ಬೇಕಾದಂಥ ಆಹಾರ ಸಾಮಗ್ರಿಗಳು ಯಾವಾಗಲೂ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಯಾವಾಗಲೂ ಆಹಾರ ಸಾಮಗ್ರಿಗಳನ್ನು ಖಾಲಿ ಆಗೋದಕ್ಕೆ ಬಿಡಬಾರ್ದು. ಇನ್ನೇನು ಖಾಲಿ ಆಗ್ತಾ ಇದೆ ಅನ್ನುವಾಗಲೇ ಅದನ್ನು ತುಂಬಿಡಬೇಕು. ಉಪ್ಪಾಗಿರ್ಬೋದು, ರಾಗಿ ಹಿಟ್ಟಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಅರಿಶಿಣ ಆಗಿರ್ಬೋದು, ಸಾಸಿವೆ ಆಗಿರ್ಬೋದು, ಮೆಣಸಿನಕಾಯಿ, ಹುಣಸೆ ಹಣ್ಣಾಗಿರ್ಬೋದು, ಈ ಪದಾರ್ಥಗಳು ಯಾವಾಗಲೂ ಮನೆಯಲ್ಲಿ ಇನ್ನೇನು ಖಾಲಿ ಆಗ್ತಾ ಇದೆ ಅನ್ನುವಾಗಲೇ ನಾವು ಅದನ್ನು ತಂದು ತುಂಬಿಟ್ಕೊಳ್ಬೇಕು. ಈ ರೀತಿ ಆಹಾರ ಧಾನ್ಯಗಳ ಕೊರತೆ ಬರ್ತಾ ಇದೆ ಮನೆಯಲ್ಲಿ ಅಂತಂದರೆ ಮನೆಯಲ್ಲಿ ದಾರಿದ್ರ್ಯ ಸಮಸ್ಯೆಗಳಿದೆ, ನೀವು ದುಡ್ದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನಿಮಗೆ ಯಾವುದೋ ಒಂದು ಮೂಲಕವಾಗಿ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಪ್ರವೇಶವಾಗಿದೆ ಅಂತ ಅರ್ಥೈಸ್ಕೊಳ್ಬೇಕಾಗತ್ತೆ. ಹಾಗೆ ಅಡುಗೆ ಮನೆ ಅನ್ನೋದು ಲಕ್ಷ್ಮೀ ನಿವಾಸ ಹೂಡುವಂತಹ ಜಾಗ. ನಾವು ಅಲ್ಲಿ ಅಗ್ನಿ ದೇವರನ್ನ ಪೂಜಿಸ್ತೀವಿ. ನಿತ್ಯ ನಾವು ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಸಿಂಕಿನಲ್ಲಿ ಪಾತ್ರೆಗಳನ್ನು ಜಾಸ್ತಿ ಹಾಗೆ ಬಿಡೋ ಹಾಗಿಲ್ಲ. ರಾತ್ರಿ ಮಲಗುವ ಮುನ್ನ ಪಾತ್ರೆಗಳನ್ನೆಲ್ಲ ಶುಭ್ರ ಮಾಡಿ ಇಟ್ಕೊಂಡು ಅಡುಗೆ ಮನೆಯನ್ನು ಶುಭ್ರ ಮಾಡಿಟ್ಟೆ ಮಲಗಬೇಕು. ಯಾವಾಗಲೂ ಅಷ್ಟೇ ರಾತ್ರಿ ಸಮಯದಲ್ಲಿ ನಾವು ಈ ಪಾತ್ರೆಗಳನ್ನು ಸಿಂಕಿನಲ್ಲಿ ಹಾಗೆ ಬಿಟ್ಟು ಮಲಗೋದ್ರಿಂದ ಮನೆಗೆ ದಾರಿದ್ರ್ಯ ಸಮಸ್ಯೆಗಳು ಬಂದೊದಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಅಡುಗೆ ಮನೆ ಶುಭ್ರವಾಗಿರಬೇಕು, ಆಹಾರ ಧಾನ್ಯಗಳು ಯಾವಾಗಲೂ ಮನೆಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಒಂದು ಮನೆ ಅಂದ ಮೇಲೆ ಅಲ್ಲಿ ಅಡುಗೆ ಮನೆ ಪ್ರಧಾನವಾಗಿರುತ್ತೆ. ಅಡುಗೆ ಮನೆಯಲ್ಲಿ ಕೊಳೆತ ಆಹಾರ ಪದಾರ್ಥಗಳನ್ನು ಬಿಡುವಂಥದ್ದು, ಅಂದರೆ ಅಡುಗೆ ಮಾಡಿ ಹಾಗೆ ಆಹಾರವನ್ನು ಕೊಳೆಯುವ ಸ್ಥಿತಿಗೆ ಬಂದರೂ ಕೂಡ ಅದು ತೆಗೆದೇ ಹಾಗೆ ಬಿಡುವಂಥದ್ದು, ವಾಸನೆ ಬರ್ತಾ ಇದೆ ಸಿಂಕು ಅಂದರೆ, ಹಾಗೆಯೇ ಹಾಲನ್ನು ಪದೇ ಪದೇ ಸೀಸುವಂಥದ್ದು, ಹಾಗೆ ಅನ್ನವನ್ನು ಸೀಸುವಂಥದ್ದು, ಆಹಾರ ಪದಾರ್ಥಗಳನ್ನು ಒಟ್ಟಾರೆಯಾಗಿ ಸೀಸುವಂಥದ್ದು, ಇದನ್ನು ಮಾಡಬಾರ್ದು. ಇನ್ನೇನು ರಾತ್ರಿ ಮಲಗ್ತಾ ಇದ್ದೀವಿ ಅಂದಾಗ ಪಾತ್ರೆಯಲ್ಲಿ ಸ್ವಲ್ಪ ಆಹಾರವನ್ನು ಬಿಟ್ಟು ನಾವು ಮಲಗಬೇಕು. ಪೂರ್ತಿ ಅದನ್ನು ಕೂಡ ತೆಗೆದು ತೊಳೆದು ಮಲಗೋ ಹಾಗಿಲ್ಲ. ಈ ಒಂದಷ್ಟು ನಿಯಮಾವಳಿಗಳನ್ನು, ಸಣ್ಣ ಪುಟ್ಟ ನಿಯಮಾವಳಿಗಳನ್ನು ನಾವು ಅನುಸರಿಸಬೇಕು ಅಂತ ನಮಗೆ ಹಿಂದಿನ ಕಾಲದಿಂದನೂ ಕೂಡ ಇದನ್ನು ನಮಗೆ ಪುರಾಣ ಪುಣ್ಯಕಥೆಗಳಲ್ಲೂ ತಿಳಿಸ್ಕೊಂಡು ಬಂದಿದ್ದಾರೆ, ಹಿರೀಕರು ಕೂಡ ಅದನ್ನು ತಿಳಿಸ್ಕೊಂಡು ಬಂದಿದ್ದಾರೆ. ಪದೇ ಪದೇ ಹಾಲು ಉಕ್ಸಿದ್ರೆ ಬೈತಾರೆ, ಅನ್ನ ಸೀಸಿದ್ರು ಕೂಡ ಬೈತಾ ಇರ್ತಾರೆ. ಈ ರೀತಿ ಎಲ್ಲ ಮಾಡಿದರೆ ಮನೆಗೆ ದಾರಿದ್ರ್ಯ ಬರುತ್ತೆ ಅಂತ. ದಾರಿದ್ರ್ಯ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲೇ ಈ ರೀತಿ ಅವಘಡಗಳು ಮನೆಗಳಲ್ಲಿ ಸಂಭವಿಸ್ತಾ ಇರುತ್ತೆ. ಏನಾದರೂ ಅಗ್ನಿ ದುರಂತಗಳು ನಡೆಯುವಂಥದ್ದು, ಏನಾದರೂ ಅಡುಗೆ ಮನೆಯಲ್ಲಿ ಕೆಟ್ಟದಾಗುವಂಥದ್ದು ಈ ರೀತಿ ಆಗ್ತಾ ಇರುತ್ತೆ ಅಂತ ನಮಗೆ ಹಿರೀಕರು ಕೂಡ ಅದನ್ನು ತಿಳಿಸ್ಕೊಡ್ತಾರೆ ಬಂದಿದ್ದಾರೆ ಸ್ನೇಹಿತರೆ. ಇಂತಹ ಅಡುಗೆ ಮನೆಯಲ್ಲಿರುವಂಥ ದಾರಿದ್ರ್ಯಗಳನ್ನು ದೂರ ಮಾಡಿಕೊಂಡು ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಯನ್ನು ತಂದ್ಕೊಳ್ಬೇಕು, ಧನ ಸಂಪತ್ತನ್ನು ತಂದ್ಕೊಳ್ಬೇಕು, ಧಾನ್ಯ ಸಂಪತ್ತನ್ನು ತಂದ್ಕೊಳ್ಬೇಕು ಅಂದರೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ, ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಮಾಡ್ಕೊಳ್ಳುವಂಥ ಪರಿಹಾರ. ಶುಕ್ರವಾರ ಕೂಡ ಒಂದಷ್ಟು ನಿಯಮಗಳನ್ನು ನಾವು ಅನುಸರಿಸಬೇಕು. ಮಾರ್ಗಶಿರ ಮಾಸ ಅಂದ್ರೆ ದೈವಿಕ ಮಾಸವಾಗಿದೆ. ಮಾರ್ಗಶಿರ ಮಾಸದಲ್ಲಿ ನಾವು ಹಣಕಾಸನ್ನ ವೃದ್ಧಿ ಮಾಡ್ಕೊಳ್ಳೋದು, ಐಶ್ವರ್ಯ ಪ್ರಾಪ್ತಿಗಾಗಿ ಲಕ್ಷ್ಮಿಯನ್ನ ಆರಾಧನೆ ಮಾಡುವಂಥದ್ದಿದೆ. ಲಕ್ಷ್ಮಿಯನ್ನ ನಾವು ಎಷ್ಟರ ಮಟ್ಟಕ್ಕೆ ಪೂಜಿಸ್ತೀವೋ ಅಷ್ಟು ಮನೆಯಲ್ಲಿ ಧನಧಾನ್ಯ ಸಂಪತ್ತುಗಳು ವೃದ್ಧಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಪ್ರತ್ಯೇಕವಾಗಿ ಗುರುವಾರದ ದಿನ ಮಾರ್ಗಶಿರ ಮಾಸದಲ್ಲಿ ಅಮ್ಮನವರ ವ್ರತಾಚರಣೆಯನ್ನ ಕೂಡ ಆಚರಿಸ್ಕೊಂಡು ಬಂದಿದ್ದಾರೆ. ಹಾಗೆ ಸ್ನೇಹಿತರೆ, ಒಂದಷ್ಟು ಸಣ್ಣ ಪುಟ್ಟ ತಂತ್ರಗಳನ್ನ, ಒಂದಷ್ಟು ಮನೆಯಲ್ಲಿ ನಿಯಮಾವಳಿಗಳನ್ನ ಮನೆಯಲ್ಲಿರುವಂಥ ಗೃಹಿಣಿ ಅದನ್ನ ಒಂದು ಅನುಕರಣೆ ಮಾಡ್ಕೊಂತ ಹೋದ್ರೆ, ಅದನ್ನ ಒಂದು ಸ್ವಲ್ಪ ಅನುಸರಿಸ್ಕೊಂತ ಹೋಗ್ಬಿಟ್ರೆ ಖಂಡಿತವಾಗಿಯೂ ಆ ಮನೆಯಲ್ಲಿ ಯಾವತ್ತಿಗೂ ಕೂಡ ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ, ದಾರಿದ್ರ್ಯ ಸಮಸ್ಯೆ ಬರಲ್ಲ ಅಂತಾನೆ ಹೇಳಲಾಗುತ್ತೆ. ಹೀಗೆ ಹಣಕಾಸನ್ನ ವೃದ್ಧಿಸ್ಕೊಂಡು ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು, ಅಡುಗೆ ಇನ್ನೇನು ಊಟ ಎಲ್ಲ ಮುಗಿಸ್ಕೊಂಡು, ಅಡುಗೆ ಮನೆಯೆಲ್ಲ ರಾತ್ರಿ ಶುಭ್ರ ಮಾಡ್ಕೊಂಡ ನಂತರ ಈ ಪರಿಹಾರವನ್ನ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪರಿಹಾರ ಮಾಡ್ಕೊಳ್ಳೋದು ಬಹಳ ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ. ಏನಿಲ್ಲ ಸ್ನೇಹಿತರೆ, ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಸ್ಟೀಲಿದ್ದಾದ್ರೂ ತೆಗೆದುಕೊಳ್ಬೋದು, ಪ್ಲಾಸ್ಟಿಕ್ಕಿಂದಾದ್ರೂ ತೆಗೆದುಕೊಳ್ಬೋದು, ಅಥವಾ ಹಿತ್ತಾಳೆದಾದ್ರೂ ತೆಗೆದುಕೊಳ್ಬೋದು. ಯಾವುದೇ ಪ್ಲೇಟನ್ನು ಬೇಕಾದ್ರೂ ತೆಗೆದುಕೊಳ್ಬೋದು. ಪ್ಲೇಟ್ ಇಲ್ಲ ಅಂದ್ರೂ ಕೂಡ ಒಂದು ಬಿಳಿದಾದಂತಹ ಕಾಗದವನ್ನ, ಅಗಲವಾಗಿರುವಂತಹ ಒಂದು ಎ ಫೋರ್ ಸೈಜ್ ಶೀಟ್ ಪೇಪರನ್ನು ಕೂಡ ನೀವು ತೆಗೆದುಕೊಳ್ಬಹುದು. ಇದಕ್ಕೆ ತೆಗೆದುಕೊಂಡು ಸ್ನೇಹಿತರೆ, ಅದರಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪು, ಕಲ್ಲುಪ್ಪನ್ನ ನೀವು ತೆಗೆದುಕೊಳ್ಬೇಕು. ಈ ಕಲ್ಲುಪ್ಪನ್ನ ಇಲ್ಲಿ ಏನಕ್ಕೆ ಉಪಯೋಗಿಸ್ಕೊಳ್ಬೇಕು ಅಂದ್ರೆ, ಕಲ್ಲುಪ್ಪಿಗೆ ದಾರಿದ್ರ್ಯವನ್ನ, ದೋಷಗಳನ್ನ ನಿವಾರಣೆ ಮಾಡುವಂತ ಶಕ್ತಿ ಇದೆ, ಧನಾಕರ್ಷಣೆ ಮಾಡುವಂತ ಶಕ್ತಿ ಇದೆ. ಲಕ್ಷ್ಮಿಗೆ ಪ್ರಿಯಕರವಾದಂಥ ಪದಾರ್ಥ, ಲಕ್ಷ್ಮಿಯ ಸಂಕೇತ ಅಂತಾನೆ ಹೇಳಲಾಗುತ್ತೆ. ಯಾವಾಗ್ಲೂ ಹಿರಿಯರು ಹೇಳ್ತಾ ಇರ್ತಾರೆ, ಕಲ್ಲುಪ್ಪನ್ನ ನಾವು ತುಳಿಬಾರ್ದು, ಕಲ್ಲುಪ್ಪನ್ನ ಬೀಳಿಸ್ಬಾರ್ದು, ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಕಲ್ಲುಪ್ಪಿಗೆ ಅಂತಹ ಒಂದು ಪ್ರಧಾನ ಸ್ಥಾನವನ್ನ ನಮ್ಮ ಹಿರೀಕರು ಅನಾದಿ ಕಾಲದಿಂದ ಕೊಟ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಕಲ್ಲುಪ್ಪು ಲಕ್ಷ್ಮಿ ಸ್ವರೂಪವಾದಂಥದ್ದು. ಹಾಗೆ ದೃಷ್ಟಿ ದೋಷಗಳನ್ನ, ತಂತ್ರ ಮಂತ್ರಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು, ಹಾಗೆ ಧನಾಕರ್ಷಣೆ ಮಾಡ್ಕೊಳ್ಬೇಕು ಅಂದ್ರೆ ಕಲ್ಲುಪ್ಪು ಬಹಳ ಮುಖ್ಯವಾಗುತ್ತೆ. ಒಂದು ಸ್ಪೂನ್ ಅಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಕಲ್ಲುಪ್ಪನ್ನ ಮಾತ್ರ ತೆಗೆದುಕೊಳ್ಳಿ, ಪುಡಿ ಉಪ್ಪನ್ನ ತೆಗೆದುಕೊಳ್ಬೇಡಿ. ಹಾಗೆ ಇದರ ಜೊತೆಗೆ ಸ್ವಲ್ಪ ಅರಿಶಿಣ ಮತ್ತೆ ಕುಂಕುಮ ಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಅರಿಶಿಣ ಮತ್ತೆ ಕುಂಕುಮ ಕಲ್ಲುಪ್ಪಿನ ಮೇಲೆ ಹಾಕೊಳ್ಳಿ. ಅಲ್ಲಿ ಕಲ್ಲುಪ್ಪಿನ ಮೇಲೆ ಅರಿಶಿಣ ಕುಂಕುಮವನ್ನ ಹಾಕೊಳ್ಳಿ. ಹಾಗೆ ಸ್ನೇಹಿತರೆ, ಇದರ ಜೊತೆಗೆ ಎರಡು ಒಣಮೆಣಸಿಕಾಯಿ, ಕೆಂಪು ಮೆಣಸಿಕಾಯಿಗಳನ್ನ ನೀವು ತೆಗೆದುಕೊಳ್ಬೇಕು. ಎರಡು ಕೆಂಪು ಮೆಣಸಿಕಾಯಿಯನ್ನ ತೆಗೆದುಕೊಂಡು ಹಾಗೆ ಸ್ನೇಹಿತರೆ, ಇದರ ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆಯನ್ನ ತೆಗೆದುಕೊಳ್ಳಿ. ಒಂದು ಸ್ಪೂನಷ್ಟು ಸಾಸಿವೆ. ಈ ಸಾಸಿವೆ ಕೂಡ ದೋಷಗಳನ್ನ ನಿವಾರಣೆ ಮಾಡುವಂತ ಶಕ್ತಿ ಇದೆ. ಯಾವುದೇ ರೀತಿ ಮನೆಯಲ್ಲಿ ಮಾಟ ಮಂತ್ರ ವ್ಯಾಜ್ಯಗಳಿದ್ರೂ ಕೂಡ ಅಥವಾ ಅಗೋಚರ ಶಕ್ತಿಗಳು, ದುಷ್ಟ ಶಕ್ತಿಗಳು ಮನೆಯಲ್ಲಿದ್ರೆ ಈ ಸಾಸಿವೆ ಅದನ್ನೆಲ್ಲ ಹೊರಗಟ್ಟುವಂತ ಶಕ್ತಿಯನ್ನ ಹೊಂದಿದೆ. ಹಾಗಾಗಿ ಸಾಸಿವೆನ ಕೂಡ ಇದರಲ್ಲಿ ಪ್ರಧಾನವಾಗಿ ಉಪಯೋಗಿಸ್ಕೊಳ್ತೀವಿ. ಹಾಗೆ ಯಾವುದೇ ರೀತಿ ನಮ್ಗೆ ದೋಷಗಳಾಗಿದ್ರೆ ನಮ್ಮ ದೋ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮನೆಗೆ ಬಂದಿರುವ ದೋಷಗಳನ್ನ, ಅಡುಗೆ ಮನೆಯಲ್ಲಿರುವಂಥ ದೋಷಗಳನ್ನ ಉಪಯೋಗಿಸ್ಕೊ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವಿಲ್ಲಿ ಎರಡು ಕೆಂಪು ಮೆಣಸಿನಕಾಯಿಗಳನ್ನ ಕೂಡ ನಾವು ಉಪಯೋಗಿಸ್ಕೊಳ್ತೀವಿ.
ಕೆಂಪು ಮೆಣಸಿಕಾಯಿಗಳು ಕೂಡ ಇದರಲ್ಲಿ ಪ್ರಧಾನವಾಗಿ ಬೇಕಾಗುತ್ತೆ. ಇನ್ನು ಅದಾದ ನಂತರ ಕಾಳು ಮೆಣಸು. ಕಾಳು ಮೆಣಸು ಆಪ್ಷನಲ್ಲಿ ಸ್ನೇಹಿತರೆ, ಬೇಕಂದ್ರೆ ಕಾಳು ಮೆಣಸನ್ನ ನೀವು ಹಾಕೊಂಡು ಸೇರಿಸ್ಕೊಳ್ಬೋದು, ಇಲ್ಲದೆ ಇದ್ರೂ ಕೂಡ ಪರವಾಗಿಲ್ಲ. ಒಂದು ಒಂದು ನಾಲ್ಕೈದು ಕಾಳಷ್ಟು ಕಾಳು ಮೆಣಸನ್ನ ಕೂಡ ಇದರಲ್ಲಿ ಹಾಕೊಳ್ಳಿ. ಇಷ್ಟೇ ಪದಾರ್ಥಗಳು ಸ್ನೇಹಿತರೆ ಬೇಕಾಗೋದು, ಬೇರೆ ಇನ್ನೇನು ಎಕ್ಸ್ಟ್ರಾ ಬೇಕಾಗಲ್ಲ. ಇದರಲ್ಲಿ ಕಲ್ಲಿದ್ದು ಇದ್ದಿಲು ಕೂಡ ಬೇಕಾಗುತ್ತೆ. ಹತ್ತಿರದಲ್ಲಿ ನಿಮ್ಗೆಲ್ಲೂ ಇದ್ದಿಲು ಸಿಗ್ತಾ ಇಲ್ಲ ಅಂತ ಅಂದ್ರೂ ನೀವು ಒಂದು ಕಾಳು ಕ ಇದನ್ನ ತೆಗೆದುಕೊಳ್ಳಿ, ಅಂದ್ರೆ ಕಲ್ಲುಪ್ಪನ್ನು ತೆಗೆದುಕೊಂಡು ಅದಕ್ಕೆ ಕಪ್ಪು ಬಣ್ಣವನ್ನು ಹಾಕೊಳ್ಳಿ, ಅಥವಾ ಅಡಿಗೆಯನ್ನ ಅದಕ್ಕೆ ಹಚ್ಬಿಟ್ಟು ಅದನ್ನ ಕೂಡ ಉಪಯೋಗಿಸ್ಕೊಳ್ಬೋದು. ಇಲ್ಲಾಂದ್ರೆ ಇದ್ದಿಲಿದೆ ಅಂದ್ರೆ ಆ ಇದ್ದಿಲನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಇಷ್ಟು ಪದಾರ್ಥಗಳನ್ನ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಬಿಡಿ. ರಾತ್ರಿ ಮಲಗುವ ಮುನ್ನ ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಬೆಳಗ್ಗೆ ಎದ್ದೆ ಎದ್ದೇಳುವ ತಕ್ಷಣ, ಅಂದ್ರೆ ಎದ್ದಿದ ತಕ್ಷಣ ಆ ಪದಾರ್ಥಗಳನ್ನೆಲ್ಲ ತೆಗೆದುಕೊಂಡು ಹೋಗು ತೆಗೆದುಕೊಂಡೋಗಿ ಮನೆಯಿಂದ ಒಂದಷ್ಟು ದೂರ ಅದನ್ನ ಬಿಸಾಕ್ಬೇಕು. ಇಲ್ಲ ಚರಂಡಿಯಲ್ಲಿ ಕೂಡ ಬಿಸಾಕ್ಬೋದು, ಡ್ರೈನೇಜ್ ಇದೆ ಅಂದ್ರೆ. ಇಲ್ಲ ಮನೆಯಿಂದ ಒಂದಷ್ಟು ದೂರ ತೆಗೆದುಕೊಂಡು ಹೋಗಿ ಪೇಪರ್ ಸಮೇತ ಅಥವಾ ಆ ಪ್ಲೇಟ್ ಸಮೇತ ತೆಗೆದುಕೊಂಡು ಹೋಗಿ ಅದನ್ನ ಬಿಸಾಕ್ಬಿಟ್ಟು ಹಿತ್ತಾಳೆ ತಾಮ್ರದ ಪ್ಲೇಟ್ಗಳನ್ನ ಉಪಯೋಗಿಸಿದ್ರ ಅಂದ್ರೆ ಆ ಪ್ಲೇಟನ್ನು ಶುಭ್ರ ಮಾಡಿ ಇಟ್ಕೊಳ್ಳಿ. ಖಾಲಿ ಪೇಪರನ್ನು ಉಪಯೋಗಿಸ್ಕೊಂಡಿದ್ದೀರಾ ಅಂದ್ರೆ ಆ ಪೇಪರ್ ಸಮೇತವಾಗಿ ಬಿಸಾಕೊಳ್ಳಿ. ಇಷ್ಟೇ ಸ್ನೇಹಿತರೆ ಮಾಡಬೇಕಾಗಿರೋದು. ಇಷ್ಟು ಮಾಡ್ಕೊಂಡು ನೋಡಿ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಗಮನಿಸ್ತೀರಾ. ಹಣಕಾಸಿನ ವೃದ್ಧಿ ಆಗುತ್ತೆ, ಮನೆಯಲ್ಲಿ ಧನಾಕರ್ಷಣೆ ಆಗುತ್ತೆ, ಐಶ್ವರ್ಯ ಪ್ರಾಪ್ತಿ ಆಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಇಂತಹ ಒಂದು ಅದ್ಭುತವಾದಂಥ ಪರಿಹಾರ ಇನ್ನೊಂದಿಲ್ಲ. ಅಡುಗೆ ಮನೆಗೆ ಮಾಡ್ಕೊಳ್ಳುವ ಪ್ರಧಾನ ಪರಿಹಾರವಿದು. ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ಹಣಕಾಸು ಹೆಚ್ಚಾಗಿ ಖರ್ಚಾಗುವಂಥದ್ದೇನಿಲ್ಲ. ಮನೆಯಲ್ಲಿರುವಂಥ ಪದಾರ್ಥಗಳೇ ಸುಲಭವಾಗಿ ಮಾಡ್ಕೊಳ್ಬೋದು. ಮನೆ ಯಜಮಾನಿ ರಹಸ್ಯವಾಗಿ ಮಾಡ್ಕೊಳ್ಬೇಕು, ಮನೆಯಲ್ಲಿ ಯಾರಿಗೂ ಗೊತ್ತಾಗದಂಗೆ ರಹಸ್ಯವಾಗಿ ಮಾಡ್ಕೊಂಡ್ರೆ ಆಯ್ತು ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.